ಅದೇನು ಹೇಳಪ್ಪ ನಿನ್ ಮನೆ ಕಷ್ಟವ? ಕುಡಿಯೋದು ಇದ್ದೇ ಇದೆ, ಕುಡಿಯುವ ಮೇಲೆ ಅದೆಲ್ಗೂ ಹೋಗಲ್ಲ.
ಏನಾಗದೆ ಅಂದ್ರೆ ನನ್ನ ಮಗ ಯಾವಳನ್ನೋ ಕರ್ಕೊ ಬಂದ್ಬಿಟ್ಟವನೆ ಕಣ ಗೌಡ್ರೆ.
ಏನ್ಲಾ?
ಏನ್ಲಾ, ನಿನ್ ಮಗ ಶಿವರಾಜ ಇಂಥ ಕೆಲಸ ಮಾಡಿದ್ದಾನೆ?
ಏನ್ಲಾ, ನಿನ್ ಮಗ ಈ ಮಟ್ಟಕ್ಕೆ ಬಂದ್ಬಿಟ್ನೇನು ಆಲಯ?
ಊರಲ್ಲಿ ನನ್ ಕಂಡ್ರೆ ಜನಕ್ಕೆ ಆಗಲ್ಲ, ಅಣ್ಣ ತಮ್ಮರಿಗೂ ಆಗಲ್ಲ. ಊರಲ್ಲಿರುವ ಹೆಂಗಸುಗಳು ನೀರು ಹಿಡಿತಾವು, ಬಟ್ಟೆ ಒಗಿತಾವು, ಕಳೆ ಹೊರಿತಾವು, ಪಿಸಿ ಪಿಸಿನೂ ಮಾತಾಡ್ಕತ್ತಾರೆ. ಆ ಲೌಡಿ ರೇವತಿ ಬೇರೆ ಮನೆ ಮುಂಚಾರಿ ಎತ್ತಿಂದ ಅತ್ತಿಂದ ಇಪ್ಪತ್ತಪ್ಪ ತಿರುಗಿ ತಿರುಗಿ ನೋಡ್ಕೊಂಡು ಹೋಯ್ತಾಳೆ.
ಅವಳಿಗೆ ಯಾಕೆ ಎದ್ರಕೊಂಡಿ ಅಂತ ಆ ರೇವತಿಗೆ? ಅವನ್ ಮಗ ಏನ್ ಸತ್ತುವಂತ್ನೆ? ಯಾವಳನ್ನ ಹಿಡ್ಕಕ್ ಹೋಗಿ ಊರ್ ಮುಂದಕ್ ತಂದಿ ನ್ಯಾಯಕ್ ಸೇರ್ಸಿ ದಂಡ ಕಟ್ಟವಳೆ. ಅವಳು ನಿನ್ ಮನೆ ಕಡೆ ತಿರುಗ್ ನೋಡ್ಬೇಕೆ? ಅವಳೇನ್ ಸತ್ತುವಂತಲ್ಲ?